ಚಳ್ಳಕೆರೆ ನಗರದ ಗಾಂಧಿನಗರ ಸೇರಿದಂತೆ ವಿವಿಧ ವಾರ್ಡ್ಗಳಲ್ಲಿ ಬೆಸ್ಕಾಂ ಮೀಟರ್ ರೀಡರ್ ಎಡವಟ್ಟಿನಿಂದ ಎರಡರಿಂದ ಐದು ನೂರು ಬರುವ ವಿದ್ಯುತ್ ಬಿಲ್ ಹದಿನೈದು ಸಾವಿರ ಹದಿನೇಳು ಸಾವಿರ ರು ಬಂದಿದ್ದು, ಗ್ರಾಹಕರು ವಿದ್ಯುತ್ ಬಿಲ್ ನೋಡಿ ಶಾಕ್ ಆಗಿರುವ ಬಗ್ಗೆ ಜನಧ್ವನಿ ಡಿಜಿಟಲ್ ಮೀಡಿಯಾ ವರದಿ ಬೆಳಕು ಚೆಲ್ಲಿದ ಬೆನ್ನಲ್ಲೇ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಬೆಸ್ಕಾಂ ಎಇ ಶಿವಪ್ರಸಾದ್ಗೆ ದೂರವಾಣಿ ಕರೆ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ಸೂಚನೆ ನೀಡಿದ್ದಾರೆ. ಈ ಬಗ್ಗೆ ಏನೇಳಿದ್ದಾರೆ ನೀವೇ ಕೇಳಿ.
ತಿಕ್ಲಿ ಫ್ರಿಡ್ಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ ಅನ್ಬೇಡ.
ಅದೇ ಹೇಳಕ್ ಬರಲ್ಲ, ಫ್ರಿಡ್ಜ್ ಇಲ್ಲ. ಭಾಳ ಇದ್ರೆ ಏನ?
ಎಂಟು ಸಾವಿರ. ಪಾಪ ಅವ್ರ ಗಂಡ ಹೆಂಡತಿ ಇಬ್ಬರ ಇದಾರೆ, ಒಂದೇ ತಿಂಗಳ ಇದಾರೆ, ಐದು ಸಾವಿರ.
ಹಾ, ನೋಡ್ರಿ ಪಾಪ ಏನೇನಿಲ್ಲ. ಹತ್ತು ಸಾವಿರ ಬಂದ್ ಬಾ, ಎಲ್ಲಿಂದ ಕಟ್ತೀಯ ಹುಡುಗ? ಆಟೋ ಹೊಡ್ದು ಮಕ್ಳಿಗೆ ಓದಿಸ್ಬೇಕು, ಆಟೋ ಹೊಡ್ದು ಜೀವನ ಮಾಡಬೇಕು.
ಅಲ್ಲಿ ಮೇಲೆ.
ಹತ್ತು ಸಾವಿರ ಕರೆಂಟ್ ಬಿಲ್ ಬಂದ್ರೆ.
ನಮ್ದು ಹದಿನೈದು ಸಾವಿರ.
ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮೀಟ್ರದ್ದು ಇದು ಬಂದಿತ್ತಲ್ಲ,
ಹಾಂ ಅಣ್ಣ,
ಅದೇನು ಮಾಡಿದ್ರಿ?
ಅದು ಅಣ್ಣ, ಅದು ಏಜೆನ್ಸಿಗೆಲ್ಲ ತಿಂಗಳು ತಿಂಗಳು ಏಜೆನ್ಸಿಗೆ ಬರಿತಾ ಇದ್ದೀವಿ.
ಹಾಂ.
ಎಲ್ಲ ಕ್ರೋಢೀಕರಿಸ್ಬಿಟ್ಟು ಬರಿತೀವಿ. ಗಂಗಾನಂದು ಬಂದೈತೆ, ಕೆಲವು ಕಡಪಟ್ಟಿ ಬಂದವೆ, ಬರಿತೀವಿ.
ಹ್ಞೂ.
ಅವು ತಿಂಗಳಿಂದ ಕ್ಲೋಸ್ ಆಗಿ ಬರ್ತೈತೆ. ಅದು ಅವನು ಏನು ಮಾಡೋದಂದ್ರೆ ರೀಡಿಂಗ್ ಕಮ್ಮಿ ಮಾಡ್ಕೊಂಡು ಬಂದ್ಬಿಟ್ಟದ ನಾವು.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಸ್ಟಾರ್ಟಿಂಗಿಂದ ರೀಡಿಂಗ್ ಕಮ್ಮಿ ಮಾಡ್ಕೊಂಡ್ ಬಂದ್ಬಿಟ್ಟದಾನೆ.
ಹಾಂ.
ಆಮೇಲೆ ಈಗ ನಾವು ಕ್ಲೋಸ್ ರೀಡಿಂಗ್ ಅಂತ ಮಾಡ್ತೀವಿ, ಅದು ಡೈರೆಕ್ಟಾಗಿ ಅದು ಇದಕ್ಕೆ ಹೋಗ್ಬಿಡುತ್ತೆ ಮೀಟರ್ ಮೀಟರ್ ರೀಡಿಂಗ್ ಬಿಲ್ಲಿಗೆ.
ಹಾಂ.
ಅದು ಏನು ರೀಡಿಂಗ್ ಇರುತ್ತೋ ಅದು ತಗೊಂಡ್ಬಿಡ್ತದೆ.
ಅಲ್ಲ, ಕರೆಕ್ಟ್. ಮತ್ತೆ ಅವನು ಯಾಕೆ ಕಮ್ಮಿ ಮಾಡ್ಕೊಂಬಂದ ಮೊದಲಿಂದ?
ಏ ಅವ್ನು ಗೊತ್ತಿಲ್ಲ ಕಣ, ಯಾರ್ಯಾರು ಎಪ್ಪತ್ಮೂರು ಸಾವಿರ ಇನ್ಶೂರೆನ್ಸ್ ಅಲ್ಲಿ ನಮ್ಗೊಂದು ಅಂತವು ಅವನೊಬ್ಬಂದೇ ಬಂದಿರೋದು ಅಂತವು, ಯಾವ ಯಾರಿಗೂ ಬಂದಿಲ್ಲ ಅವು.
ಹ್ಞೂ. ಎಷ್ಟು ಟೋಟಲ್ ಅಂತ ಎಷ್ಟು ಮಾಡಿದ್ದಾನೆ?
ಈಗೆಲ್ಲ ತಗೊಂಡಿದ್ವಿ ಅಣ್ಣ, ಒಳ್ಳೆ ಮನುಗೂ ಕೊಟ್ಟಿದ್ದಾರೆ ಅಪ್ಲಿಕೇಶನ್, ನಮ್ಮಂತವ್ರು ಕೊಟ್ಟಿದ್ದಾರೆ.
ಹಾಂ.
ಎಲ್ಲ ಕ್ರೋಢೀಕರಿಸಿ ಈಗ ಈಗ ಕಂಪ್ಲೇಂಟಿಗೆ ಹೋಗ್ಬಿಟ್ಟು ತಗೊಂತೀವಿ ಅಪ್ಲಿಕೇಶನ್ ತಗೊಂಡು ಅವ್ರಿಗೆ ಏಜೆನ್ಸಿಗೆ ಬರೆದು ನಮ್ಮ ಬ್ಲಾಕ್ ಆಫೀಸ್ಗೂ ಅವ್ರಿಗೆ ಬರೆದು ತಿಳಿಸಿದ್ವಿ.
ಹ್ಞೂ. ಹ್ಞೂ.
ತಿಳಿಸಿ ಇದು ಮಾಡಿ ಅದೇನು ಮಾಡ್ತಾರೆ ಸಾಲ್ವ್ ಮಾಡ್ಕೊಡ್ರಿ ಅಂತ ಅವರು ಹೇಳ್ತಾರೆ.
ಅಲ್ಲಪ್ಪ, ಇವಾಗ ಅವನಿಗೆ ಏನು ಕ್ರಮ ತಗೊಂಡಿದ್ದೀರ ನೀವು?
ಅವ್ನ ಕ್ರಮ ಅಂದ್ರೆ ಏಜೆನ್ಸಿ ತಗೋಬೇಕಣ್ಣ, ನಾವು ಅವ್ನ ಕ್ರಮ ತಗೊಳಕ್ ಬರಲ್ಲ.
ಅಲ್ಲ, ಏಜೆನ್ಸಿಗೆ ಆದ್ರೂ ನೀವು ಬ- ಮಾಡ್ಬೇಕಲ್ಲ, ಹಿಂಗೆ ಆಗೈತಲ್ಲ ನಮ್ಮ ಗ್ರಾಹಕರಿಗೆ, ನಮಗೆಲ್ಲ ಬಂದು ಇದು ಮುತ್ತಿಗೆ ಹಾಕಿದ್ದಾರೆ.
ಹಾ ಹಾ, ಅವ್ರು ಅವ್ರಿಗೆ ಇದು ಮಾಡ್ತೀವಣ್ಣ, ಏಜೆನ್ಸಿಗೆ ಏಜೆನ್ಸಿಗೆ ನಾವು ಇದು ಮಾಡೋದು. ಅವ್ನ ಕಡೆ ಅವ್ನ ತಗೊಳಕ್ ಬರಲ್ಲ ಅದು.
ಹ್ಞೂ.
ಏಜೆನ್ಸಿಗೆ ಕ್ಲೀನಾಗೆಲ್ಲ ಅದೇ ಎನ್ಕ್ವೈರಿ ಮಾಡಿದ್ವಿ, ಬಂದು ಸಾಲ್ವ್ ಮಾಡ್ರಿ ಅಂತ ಹೇಳಿದ್ವಿ, ಲೆಟರ್ನು ಬರ್ದಿದ್ವಿ ಅಲ್ಲೇ.
ಹ್ಞೂ. ಈಗ ಗೃಹಲಕ್ಷ್ಮಿ ಯೋಜನೆಗೆ ಇನ್ನೂರು ಯೂನಿಟ್ ಕಮ್ಮಿ ಅಂತ ಪಾಪ ಬಡವರು ಗಾಂಧಿನಗರದಾಗಿರೋರೆಲ್ಲ
ಅದೇ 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 ಅದೇ
ಅವರೆಲ್ಲ ಪಾಪ ಇವಾಗೆಲ್ಲ ಬಂದು ನನ್ನ ನನ್ನ ಆಫೀಸ್ ಹತ್ರ ಬಂದಾರ ಅವರು.
ಅದೇ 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 ಅರ್ಜಿ ಕೊಡಿ ಕಣ, ಯಾರು ಯಾರ್ಯಾರು ಕೊಟ್ಟಿರೋ ಅರ್ಜಿ ಕೊಡಿ ಕಣ ಅವ್ರಿಗೆ.
ಹ್ಞೂ, ಅರ್ಜಿ ಕೊಟ್ರೆ ಅವ್ರಿಗೆ ಸಾಲ ಆಗುತ್ತಾ, ಏನ್ ಕಟ್ಟಬೇಕಾಗುತ್ತಾ?
ಅದು ನೋಡೋಣ, ಅದು ಹೆಂಗೆ ಡಿಸಿಷನ್ ಆಗ್ತದೆ ನೋಡ್ಬೇಕು, ಕಳ್ಸಿಕೊಡ್ರಿ ಫಸ್ಟ್. ನಾವು ಕಳ್ಸಿಕೊಡೋದು ಕಳ್ಸಿಕೊಡೋಣ ಅಲ್ಲಿ.
ಹಾಂ,
ಹ್ಮ್.
ಕಳಿಸ್ಕೊಟ್ಮೇಲೆ ಕ್ರಮ. ಅಲ್ಲಿವರೆಗೂ ಅವರು ಹಂಗೆ ಹೊಡೆದಾಡ್ಬೇಕು. ಈಗ ಕರೆಂಟ್ ಏನು ತೆಗ್ದಿಲ್ಲಲ್ಲ ಅವ್ರದ್ದು?
ತೆಗಿಯಲ್ಲ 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 ತೆಗಿಯಲ್ಲ.
ಹ್ಞೂ, ಕರೆಂಟ್ ಗಿರೆಂಟ್ ತೆಗಿಯಂಗಿಲ್ಲ. ನೀವು ನಿಮ್ಮ ಫಾಲ್ಟ್ ಅಲ್ಲ ಅದು.
ಅಲ್ಲ, ತೆಗಿಯಲ್ಲ ತೆಗಿಯಲ್ಲ ತೆಗಿಯಲ್ಲ.
ಹ್ಞೂ, ಸರಿ ಸರಿ. ಅವ್ನು ಹಂಗಾದ್ರೆ ಏಜೆನ್ಸಿ ಮುಖಾಂತರ ಬಂದಿರೋದು, ನಿಮ್ಮ ಥ್ರೂ ಡಿಪಾರ್ಟ್ಮೆಂಟ್ ಅಲ್ಲ.
ಅಲ್ಲ ಅಲ್ಲ ಅಣ್ಣ, ನಮ್ಮ ಡಿಪಾರ್ಟ್ಮೆಂಟ್ ಅಂದ್ರೆ ನಾವು ರಿಕವರಿ ಮಾಡಿಸ್ಕೊತೀವಿ. ನಮ್ದೇನು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ಅಲ್ಲ.
ಹಾಂ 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 ಹಾಂ. ಏಜೆನ್ಸಿ ಅಥಾರಿಟಿ ಕೊಡ್ಬೇಕಾದ್ರೆ ನೀವು ಡಿಪಾರ್ಟ್ಮೆಂಟಿಂದ ಬರ್ಕೊಟ್ಟಿರ್ತಾರಲ್ಲ.
ಅದೇ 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 ಎಲ್ಲ ಇರುತ್ತೆ. ಕರೆಂಟ್ ಬಾಕ್ಸಾಗ ಎಲ್ಲ ಇರುತ್ತೆ ಸರ್. ಎಲ್ಲ ಬ್ಯಾಟ್ರಿ ಹಾಕಿ ಕೊಟ್ಟಿರ್ತಾರೆ, ಎಲ್ಲ ಇರ್ತದೆ.
ಹ್ಞೂ, ಟೋಟಲ್ ಎಷ್ಟಾಗೈತೆ ಹಂಗೆ? ಎಷ್ಟು ಇನ್ಸ್ಟಲೇಷನ್ ಆಗೈತೆ?
ಅದಕ್ಕೆಲ್ಲ ಕಲೆಕ್ಟ್ ಮಾಡ್ತೇನೆ ನೋಡಿ. ಮಧ್ಯಾಹ್ನವರೆಗೂ ಬರ್ತಾವೆ ಅಪ್ಲಿಕೇಶನ್ ಬಂದ್ಮೇಲೆ ಎಲ್ಲ ಬಂದ್ಮೇಲೆ ಫೈನಲ್ ಮಾಡ್ತೀನಿ.
ಹಾಂ ಹ್ಞೂ, ಈ ಮಧ್ಯಾಹ್ನಿಗೆ ನಮಗೆ ಮಾಹಿತಿ ಕೊಡ್ತೀರಾ?
ಓಕೆ, ಕೊಡ್ತೀನಿ.
ಓಕೆ ಓಕೆ, ಆಯ್ತು. ಜನಗಳಿಗೆ ಯಾರಿಗೂ ತೊಂದರೆ ಆಗ್ಬಾರ್ದಪ್ಪ.